Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet blog YouTube channel. ಸ್ನೇಹಿತರೆ, ಇದು ಇರುವಂತದ್ದು ನಮ್ಮ ಹೊನ್ನಾಳಿ ಹೋರಿಗಳ ಸಂತೆ. ಪ್ರತಿ ಬುಧವಾರ ನಡೆಯುತ್ತೆ 5:30 ಮುಂಜಾನೆಯಿಂದ ಮಧ್ಯಾಹ್ನ 2ರ ತನಕ. ಒಮ್ಮೊಮ್ಮೆ ಬೇಗನೆ ಆಗ್ಬೋದು, ಒಮ್ಮೊಮ್ಮೆ ಲೇಟು ಕೂಡ ಆಗ್ಬೋದು. ಈಗ 95 ಜೋಡಿ Last final.
95. Final 90ಕ್ಕೆ ಬಂದ್ರೆ ಬಿಡ್ತೀವಿ.
ಓಕೆ ಅಣ್ಣ, ಓಕೆ. ಈಗ ಹಲ್ಲು ಎಷ್ಟ ಹಲ್ಲಿದಾವು?
ಕಡಿಯಲ್ಲಿ ಈಗ.
ಕಡೆ ಹಲ್ಲು ಈಗ. ಓಕೆ ತಡಿ ಅಣ್ಣ, ಹಂಗೆ ಹೋಗ್ತೀನಿ,
ಬಾ
ಹೈಟಿನ ತೋರ್ಸ್ಬಿಡ್ತೀನಿ. ಚೆನ್ನಾಗ್ ಬಂದಿದೆ ಹೋರಿ ಇವತ್ತು ಹೊನ್ನಾಳಿ ಸಂತೆಗೆ.
ಬಾ ಮುಂದಕ್ ಬಾ, ಆಯ್ದಲ್ಲ ಅವೇನ ಮುಂದಕ್ ಬಾ, ಅವೇನ ಆಯ್ದಲ್ಲ.
ಅಣ್ಣ, ಯಾವ ನಿಮ್ದು?
ಬಸವನಹಳ್ಳಿ.
ಹೆಸರು, ಪೂರ್ತಿ ಹೆಸರು?
ಶಿವಪ್ಪ.
ಶಿವಪ್ಪ. ಓಕೆ
ಶಿವಣ್ಣ, ಏನ್ ಹೇಳ್ತೀರಾ ವ್ಯಾಪಾರ?
ವ್ಯಾಪಾರ 95.
ಕೊಡೋದು
ಕೊಡೋದು 90ರ ಮೇಲೆ ಬಂದ್ರು.
90 ಒಳಗೆ.
80ರೊಳಗಿಲ್ಲ.
ಸರಿಯಪ್ಪ, ಆಗ್ಲಿ ಬೇಗ. ನನಗೆ ಎಲ್ಲಿ ಗುದ್ದು ಬಿಡುತ್ತಾನ ಭಯ. ಹಾ,
इधर आओ दिया बहुत दिन से खाली वीडियो।
ಆಲೇಶ್ ಮೈಕ್ ಕೊಡೋರಿ ಸಾಹೇಬ್ರಿಗೆ.
ಸಾಹೇಬ್ರೆ ನಮ್ದೇ.
ಹಾ
ಅಣ್ಣ, ಎರಡು ಜೊತೆ ಇದಾವೆ, ಎರಡು ಎರಡು ಮಾಡ್ರಿ.
ಸಾಹೇಬ್ರೆ, ರೇಟ್ ಏನಾಯ್ತು?
ಅಣ್ಣ, ಇದಕ್ಕೆ 1.40 ಹೇಳ್ತೀನಿ.
ಹಾ, ಮೈಕ್ ಹತ್ರ ಇಟ್ಕೊಳ್ರಿ. ಇದಕ್ಕೇನ್ ಹೇಳಿದ್ರಿ?
ಅದಕ್ಕೆ 1.30 ಹೇಳ್ತೀನಿ.
ಓಕೆ, ಎಲ್ಲ ಹೊಲದಲ್ಲಿ ಪ್ರಾಕ್ಟೀಸ್ ಆಗಿರೋವೆ.
ಹಾ, ಪ್ರಾಕ್ಟೀಸ್ ಇದೆ.
ಓಕೆ, ನೈಸ್. ರೈತರವು. ಹ್ಮ್ ಹ್ಮ್ ಬಂಡಿ ಗಿಂಡಿ ಹಾಕ ಬರ್ಬೋದ ಹಿಂಗ್ ಒಳಗೆ? ಹಾ, ಅವನಪ್ಪ,
ಬರ್ರಿ ಬರ್ರಿ ಅಣ್ಣ. ಆಯಲ್ಲ
ಎಲ್ಲ ಏನಿಲ್ಲ, ಬರ್ರಿ.
ಈಗ ನಿಮ್ ಮುಖ ತೋರ್ಸ್ರಿ ಬೆಳಕಿಗೆ ಹಾಕ್ರಿ. ಹಾ, ನಿಮ್ ಹೆಸರು ಬ್ರದರ್?
ನಮ್ದು ಮುಯಿ ಬಂತ.
ಮೊಯ್ಬ್ ಅಣ್ಣ, ನಿಮ್ ಹೆಸರು? ಇಮ್ರಾನ್ ಬ್ರದರ್. ಏನ್ ವಾರ ವಾರ ಒಳ್ಳೆ ಹೋರಿಗಳು ಎಲ್ಲ ಜಬರ್ದಸ್ತ್ ಇಲ್ಲ ನಿಲ್ತವೆ. ಹಾ ಹಾ, ಏ ನಮ್ ಸೌಕಾರ ಗೊತ್ತು, ಒಳ್ಳೆ ಹೋರಿಗಳು ತೋರಿಸ್ತ ನಂಗೆ.
ನಂಬರ್ ಹೇಳ್ರಿ ಇಬ್ಲರು.
ನಂಬರ್ ನಂಗೆ ನಿಮ್ ನಂಬರ್ ಫಸ್ಟ್.
ನಮ್ದು 9071318468.
ಹಾ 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 ಹಾ, ಓಕೆ. ಯಾವ ಊರಪ್ಪಾಜಿ?
ದಡಮಗಟ್ಟೆ, ಭದ್ರಾವತಿ.
ಹಾ, ಭದ್ರಾವತಿ. ಹಾ, ಇಮ್ರಾನ್ ಬ್ರದರ್ ನಿಮ್ದು ಮೈಕ್ ಕೊಡ್ರಿ ಹತ್ರ.
733 844 3281.
ಹಾ ಹಾ, Thank you. ಆಮೇಲೆ ಹೋರಿಗಳು ಕೇಳ್ಕೊಂಡು ಕಾಲ್ ಏನಾದ್ರು ಬಂದ್ರೆ ನಿಮ್ ಸೈಡ್ಗೆ ರೆಸ್ಪಾನ್ಸ್ ಮಾಡ್ರಿ, ನಂಬರ್ ಕೊಟ್ಟಿರ್ತೀವಿ.
ಆಯ್ತು ಆಯ್ತು.
ಹಾ, ಚೆನ್ನಾಗಿದೆ ಅಣ್ಣ, ತುಂಬಾ ಚೆನ್ನಾಗಿದೆ. ಯಾವ ಬಬ್ಬ ಹಳ್ಳಿಕಾರ ಅಣ್ಣ, ಹಳ್ಳಿಕಾರ ಅಲ್ಲ ಸಕ್ಕತ್ತಾಗಿದೆ, ಹೈಟ್ ಇದಾವೆ ಅಣ್ಣ, ಭಾರಿ ಹೈಟ್ ಇದಾವೆ.
ಎತ್ತಲ್ಲ ಅವು. ಹ್ಞೂನ್ರಿ. ಹ್ಞೂ ಸರ್.
ಒಬ್ಬೊಬ್ಬೊಬ್ಬೊಬ್ಬೊಬ್ಬ ಏನ್ ರೇಟ್ ಹೇಳ್ರಿ ಅಣ್ಣ?
ಹೌದು. 1.20 ಹೇಳ್ತೇವೆ ಜೋಡಿ.
1.20 ಜೋಡಿ. ಅಣ್ಣ ತಡಿ, ನಿನ್ ಮುಖ ತೋರಿಸ್ತೀನಿ ಫಸ್ಟ್. ಹಸು ನೋಡ್ಕೊಂಡ್, ಸಾರಿ ಹೋರಿ ನೋಡ್ಕೊಂಡ್ಬಿಡ್ತೀನಿ. ಬಾಯ್ ಬರೀ ಹಸುನೇ ಬರ್ತಾವ.
1.20 ಹೇಳ್ತೇವೆ.
Okay, last final.
Last May ಒಂದು 10,000 ಬಂದ್ರೆ ಕಮ್ಮಿ ಕೊಡ್ತಾವ ಅಷ್ಟೇ.
ಈಗ ಗಂಡ್ ಬಾಳಿ ಇದಕ್ಕೆ ಚಕ್ಡಿ ಗಿಕ್ಡಿ ಎಲ್ಲ ಚೆನ್ನಾಗ್ ಹೊಡ್ದಾವ ಗಾಡಿ ಗಿಡಿ.
ಹಾ, ಎಲ್ಲ ಎಲ್ಲ ನೋಡಿವಿ.
1.20.
ಕಬ್ಬು ಕಬ್ಬು.
ಎಡ ಬಲ ಯಾವ್ದಣ್ಣ ಇದ್ರಾಗ?
ಹಾ, ಹಂಗೆ ಹಂಗೆ ಬಲಗಡಿಕೆ ಅದ, ಇದು ಎಡಗಡಿಕೆ.
ಆ ಕಡೆ ಇದು ಎಡಗಡೆ ಬರುತ್ತಾ?
ಹಾ, ಅದು ಬಲಗಡೆ.
ಅದು ಬ್ಲಾಕ್ ಬಲಗಡೆ. ಅಣ್ಣ ಸಖತ್ತ ಇದೆ, ನಂಬರ್ ಹೇಳ್ಬಿಡಣ್ಣ. ಅಣ್ಣ
ನಂಬರ್ ಹೇಳಣ್ಣ ನಂದ, ಅಜಣ ನಂದು ಹೇಳ.
1
ಹಾ,
2 3 4 8 0 5 95.
2 3 4 8 0 5 95. Thank you Halesh.
ಅಣ್ಣ, ಇವರು ಆಕಳು, ಎತ್ತುಗಳು, ಎಮ್ಮೆ ಏನೇ ಇದ್ರು ಎಲ್ಲ ಇವರು ಎಲ್ಲ ವ್ಯಾಪಾರ ಮಾಡ್ತಾರೆ.
ಹೌದಾ?
ಎಲ್ಲ
ಸೊರಟೋರು.
ಓಕೆ ಅಣ್ಣ, ಓಕೆ ಅಣ್ಣ, ಆಗ್ಲಿ.
ಸೊರಟೂರ.
ಓಕೆ, ನೈಸ್. ಹಾಲೇಶ್ ಇರೋದಕ್ಕೆ ನಂಗೆ ತುಂಬಾ ಹೆಲ್ಪ್ ಆಗ್ತಿದೆ. Thank you Halesh. ಹಂಗೆ ಹೋಗೋಣ ಬರ್ರಿ. ಇನ್ನೊಂದು ಕಾರ್ ಬರುತ್ತಲ್ಲ ಅಣ್ಣ?
ಹಳ್ಳಿಕಾರ ಹಳ್ಳಿಕಾರ.
ಅದಕ್ಕೆ ಎಷ್ಟು ಹಲ್ಲು ಏನಿರ್ಬೋದು ಅಣ್ಣ?
ಈ ಮಳೆ ಇಲ್ಲ.
ಓಕೆ ಓಕೆ. ವ್ಯವಸಾಯ ಮಾಡಿರ್ತಕ್ಕಂಥವೇ ಅಲ್ವಾ?
ವ್ಯವಸಾಯ ಮಾಡಿದ.
ಗಾಡಿ ಎಲ್ಲ ಚಂದ ಹೊಡಿತವೆ.
ಗಾಡಿ ಪಾಡಿ ಮಳ್ಳು ಗಿಳ್ಳು ಮಳ್ಳು ಪಳ್ಳು ಎಲ್ಲ ನೋಡಿ, ಎಲ್ಲ ನೋಡಿ ಗಾಡಿ ಸ್ವಲ್ಪ ಬೇಡ ಕೇಳ್ತದ, ಎಳಿತದ.
ಮೈಕ್ ಸ್ವಲ್ಪ ಹತ್ತ ಹಿಡ್ಕೊಳ್ಳೋಣ. ಹಾ, ಓಕೆ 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 ಅಣ್ಣ, ಇರ್ಲಿ ಅಣ್ಣ, ಇರ್ಲಿ.
ಕೇಳ್ತದ ಅದೇನು.
ಎಡ ಬಲ ಸೇಮ್ ಅಲ್ಲ, ಎಡಕ್ಕೂ ಸೂಟ್ ಆಗ್ತಾವ ಹೆಂಗೆ?
ಹಾ, ಎರಡು ಕಡೆ ಬರ್ತಾವ.
ಹ್ಮ್ ಹ್ಮ್ ಈಗ ಅಣ್ಣ ಫೈನಲ್ ರೇಟ್ ಅಣ್ಣ?
ಫೈನಲ್ 1.10.
ಆಮೇಲೆ ನಿಮ್ಮ ಹೆಸರು, ಊರು, ಫೋನ್ ನಂಬರ್ ಇವತ್ತು ಕೊಡಿ. ವಾರ ವಾರ ಕೊಡ್ತೀರಿ, ಇವತ್ತು ಕೊಡಿ.
98 44
ನೀವು ಲಾಭ ಮಾಡ್ಕೊಂಡು ಒಯ್ದ ಇದು.
ಹಾ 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 ಹಾ.
59 70 56. ಕನಗೋಡಿ.
ಇಲ್ಲ, ನಿನಗಾದ ಹಿಡ್ಕೊಂಡು ಹೋಗು. ಅವ್ರಿಗೆ ಆಗ್ಲಿ ಪಾಪ, ಅವ್ರಿಗೆ ಸಂತೋಷ ಆಗ್ಲಿ, ಹಿಡ್ಕೊಂಡು ಹೋಗಿ. ಇಲ್ಲ ನಾನು ನಡೆಯಂಗ ಇಲ್ಲ. ಅದ್ ಎತ್ತಿ ಕೊಟ್ಟಿ ತೆಗಿಯದ್ನ.
ರೇಟ್ ಆಗ್ತಾ ಇದೆ, ಹಂಗಾಗಿ ನಾನು ಅವ್ರನ್ನ ಡಿಸ್ಟರ್ಬ್ ಮಾಡ್ಲಿಲ್ಲ.
ನಾವೇನ್ ಇದ್ ಮಾಡೋದು?
ಹಳ್ಳಿಕಾರು
ಹೇಳಿದಾರೆ.
ಬೀಚ್ ಫೇಸ್ ಹಳ್ಳಿಕಾರಲ್ಲ, ಬೀಚ್ ಫೇಸ್ ಅಂತ.
ಇಲ್ಲ ಇಲ್ಲ, ಅವ್ರದ್ದೇ ಅದು, ಯಾ ಜನ ಸೇರಂಗಿಲ್ಲ.
ವ್ಯಾಪಾರ ಆತೇನ್ರಿ?
ಆಗ್ತೈತ್ರಿ.
ಆಗ್ತದೆ. ಏನ್ ರೇಟ್ ಹೇಳಿದ್ರಿ?
ನಾವು 75 ಹೇಳಿ, 75 ಹೇಳಿದೇವ್ರಿ.
ಹಾ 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 ಹಾ.
ಕೊಡೋದು 75 ಹೇಳಿರೋದು, 85 ಹೇಳ್ತಿದ್ದೀವಿ, 75 ಹೇಳಿರೋದು.
ಆತ್ ಹೇಳ್ರಿ, ನಾವ್ ಹೋಗ್ಬಿಡ್ರಿ. ಓಕೆ ಓಕೆ ಅಣ್ಣ, ಓಕೆ ಅಣ್ಣ, ಮಾಡಿ ವ್ಯಾಪಾರ ಮಾಡಿ, ವ್ಯಾಪಾರ ಮಾಡಿ.
ಸಂತೆ.
ಬ್ರದರ್, ಈಗ ಹಳ್ಳಿಕಾರು ಎಷ್ಟ್ ಹಲ್ ಮಾಡಿದಾವೆ?
ಹಾಂ ಸರ್, ಎರಡಲ್ಲ ನಾಲ್ಕಲ್ಲ ಸರ್.
ಎರಡಲ್ಲೂ ನಾಲ್ಕಲ್ಲಿ ಇದಾವೆ.
ಹೌದು,
ಚೆನ್ನಾಗಿದಾವೆ. ಏನ್ ರೇಟ್ ಹೇಳಿದ್ರಿ ಫೈನಲ್?
85,000 ಹೇಳಿ.
ಆಮೇಲೆ ವ್ಯವಸಾಯ ಮಾಡಿದಾವಪ್ಪ?
ಹಾಂ ಸರ್, ಮಾಡಿದವ್ರೆ 2 ವರ್ಷ.
ಮಾಡ. ಯಾವ ಊರಿಂದ ನಿಮ್ದು?
ನಮ್ದು ಇಲ್ಲೇ ಹೊನ್ನಾಳಿಂದ ಹಳ್ಳಿ.
ಓಕೆ, ನಂಬರ್ ಏನಾದ್ರು ಕೊಡ್ತೀರಾ ಚಿನ್ನ?
ಹಾಂ, 9606297209 0.
ಹೇಳ್ಬಿಡಂಗೆ. ಹಾ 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 ಹಾ. 09 ಅಲ್ಲ ಲಾಸ್ಟ್. ಓಕೆ. ಹಳ್ಳಿಕಾರ್ ಅಲ್ರಿ?
ನಾಲ್ಕಲ್ಲು ಆರಲ್ಲು.
ನಾಲ್ಕಲ್ಲ ಆರಲ್ಲ? ಇದು ನಾಲ್ಕಲ್ಲ, ಆ ಕಡೆ ಆರಲ್ಲ, ನಾಲ್ಕಲ್ಲ ಆರಲ್ಲ.
ಹ್ಮ್ ಹ್ಮ್ ಹಾ, ಒಟ್ಟು ಯಾವ ಒಟ್ಟು ನಾಲ್ಕಲ್ಲು ಆರಲ್ಲು.
ಓಕೆ ಓಕೆ. ಎಲ್ಲ ವ್ಯವಸಾಯ ಮಾಡಿರ್ತಕ್ಕಂಥವೇ ಅಲ್ವಾ ಇವು?
ರೈತರು ನಾವು, ಯಾವಾಗಾರಲ್ಲ ರೈತರು.
ರೈತರು. ಅಣ್ಣರ ಹೆಸರು?
ಅಣ್ಣರ ಹೆಸರು ಇದು ನಿಂಗಪುರ ಅಂತ ಹತ್ತದ ಏನೋ ಇರ್ಲಿ.
ಅಣ್ಣ ಯಾವ ಊರು ನಿಮ್ದು? ನಿಮ್ದು ಊರು
ನಮ್ದು ಗೋಳಿಗೆರೆ, ಇದು ಮೆಣಸಿನ ನಮ್ ಬೀರವು.
ಬೀಗ್ರವು. ಓಕೆ ಓಕೆ.
ಹ್ಮ್ ಹ್ಮ್
ಒಟ್ಟು ಸೇಲ್ ಆಗಿದಾವ ಇನ್ನು? ಇನ್ನು ಏನ್ ರೇಟ್ ಹೇಳಿದ್ರಿ ನೀವು?
ಇನ್ನ ಆಗಿಲ್ಲ ಇನ್ನ. ಅವ್ರು 95 ಹೇಳ್ತಾರ.
95 ಜೋಡಿ. ಓಕೆ, ಚೆನ್ನಾಗಿದೆ.
ಫೈನಲ್ ರೇಟ್ ಏನು ಕೊಡ್ಬೋದು?
ನಿಮ್ಗೆ ಬೇಕಾ?
ಇದು ಯೂಟ್ಯೂಬ್ಗೆ ಬೇಕು, ಯೂಟ್ಯೂಬ್ಗೆ ಬೇಕು.
ಹಾ.
ಫೈನಲ್ ರೇಟ್ ಎಷ್ಟು?
ಹಾ.
ಫೈನಲ್ ರೇಟ್ ಏನಾಗ್ಬೋದು ಹೇಳ್ರಿ?
85.
ಹಾ, ಹಂಗಷ್ಟೇ.
ಅಡಿ ಉದ್ದ, 7 ಅಡಿ ಹೈಟ್.
7.5 ಅಡಿ ಐತಿ. ಹೌದು ಹೌದು. ಬಾಬಾ, ನನ್ನ ಫ್ರೇಮಿಗೆ ಬರ್ತಾ ಇಲ್ಲ ಅದು, ವಿಡಿಯೋ ಫ್ರೇಮ್ಗೆ. ಹಳ್ಳಿಕಾರಲ್ಲ, ಹಳ್ಳಿಕಾರ್ ಒಂದೇ ಸಿಂಗಲ್ ಇದೆ. ಏನ್ ರೇಟ್ ಹೇಳ್ಬೋದಲ್ಲ, ಚಂದಾಗಿದೆ ನಮ್ದೆಲ್ಲ.
ಅವ್ರೊಂದ್ 55 ಹೇಳ್ತಾರೆ, 50 ಕೊಟ್ರೆ ಕೊಡ್ತಾರೆ.
ಹ್ಮ್. ಅಣ್ಣ, ನಿಮ್ದು ಅಣ್ಣ ಇದು? ಇದಿಲ್ಲ, ಬರೋಬ್ಬರಿ ಹಿಟ್ಟಿದೆ ಸರ. ಇದು ಯಾವ್ದು ಹಳ್ಳಿಕಾರ ಅಲ್ಲ?
ಹ್ಞೂ, ಅಲ್ಲಿಗರ.
ಹಳ್ಳಿಕಾರ ಅಮೃತ್ ಸ್ವಲ್ಪ ಬರುತ್ತೆ, ಕಾಸು ಬರುತ್ತೆ. ರೇಟ್ ಏನಾಯ್ತು ಇದು?
120.
1.20. ಓ, ವೆರಿ ನೈಸ್. ಜೋಡಿ ಆ ಕಡೆದು ಒಂದೈತೆ, ಸ್ವಲ್ಪ ಬಿಚ್ಕೊಳ್ರಿ ನೋಡೋಣ. ಏ ಜಬರ್ದಸ್ತ್ ಹೈಟ್, ಒಳ್ಳೆ 7 ಅಡಿ 10 ಎತ್ತರ ಇರೋಂಥವು. ಕಡಿಮೆ ಎತ್ತರ ಇದಾವಲ್ಲ. ಯಾವ ಊರಿಗೆ ಹೋಗ್ತಾವ ಇವು? ರಾಂಪುರ. ಹಾ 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 ಹಾ, ಸರಿ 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 ಸರಿ, ಚೆನ್ನಾಗಿದೆ. ಹೌದಾ? ನೀವಾ? ಏನ್ ಹೆಸರು ನಿಮ್ದು?
ಶೇರಲ್ಲಿ.
ಶೇರಾಲಿ. ಏ ಸಖತ್ತಾಗಿರುತ್ತೆ ಅನ್ರಿ. ಎಲ್ಲ ಕಡೆ ಹಲ್ಲಿದಾವ ಇವು?
ಹಾ, ಕಳೆಯಲ್ಲ.
ಕಡೆ ಹಲ್ಲು. ಏನ್ ರೇಟ್ ಏನಂದ್ರಲ್ಲ?
1.20.
1.20. ನೋಡಪ್ಪ, ರಾಂಪುರಕ್ಕೆ ಹೊರಟವು. ಹೈಟ್ ಹೈಟ್ ಎಲ್ಲಿ ಬಿಡ್ರಿ ಪಾಪ, ಸೈಲೆಂಟ್ ಆಗ್ಬಿಟ್ರ ಅವ್ರು.
ನಮ್ಮ ಅಣ್ಣನೇ ಮಾತಾಡ್ತಾರಲ್ಲ.
ಬಂದಿಲ್ಲಲ್ಲ ಹಂಗಾಗಿ. ಚೆನ್ನಾಗಿದೆ. Thank you sir, thank you so much.
ನಮ್ದು ಅರ್ಬಟ್ಟೆಣ, ಹೊನ್ನಾಳಿ ತಾಲೂಕು, ದಾವಣಗೆರೆ ಡಿಸ್ಟಿಕ್.
ಅರಬ್ಗಟ್ಟೆ ಅವ್ರದ್ದು ಭಾರಿ ಜೋರ್ ಬಿಡಪ್ಪ, ಎಲ್ಲರೂ ಇಲ್ಲೇ ಇದ್ರಿ ಅರಬ್ಗಟ್ಟೆ.
ಹಾ, ಅರ್ಬಟ್ಟೆರ.
ಈಗ ಎಲ್ಲಿ ಎಷ್ಟಲ್ಲಿ ಮಾಡಿದ ಅವ್ರು ಇವು?
ನಾಕ್ ನಾಲ್ಕಲ್ಲಣ್ಣ.
ನಾಲ್ಕ್ ನಾಲ್ಕು ಹಲ್ಲು. ವ್ಯವಸಾಯ ಮಾಡಿರ್ತಾವ ಎಲ್ಲ.
ಹಾ, ವ್ಯವಸಾಯ.
ಎಡ ಬಲ ಎರಡು ಚೆನ್ನಾಗಿದೆ ಗಾಡಿಗೆ.
ಹಾ, ಚೆನ್ನಾಗದಾವ, ಎರಡು ಚೆನ್ನಾಗದಾವ.
ರೇಟ್ ಏನ್ ಹೇಳಿದ್ರಿ ಬ್ರದರ್?
ರೇಟು 1.5 ಹೇಳ್ತೀವಣ್ಣ.
1.5.
ಹಾ.
ಫೈನಲ್ ಅದೇನೋ ಚೇಂಜ್ ಆಗುತ್ತಾ?
ಫೈನಲ್ 95 ಬಂದ್ರೆ ಬಿಡ್ತೀನಿ.
95 ಬಂದ್ರೆ?
95 ಬಂದ್ರೆ ಬಿಡ್ತೀನಿ.
ಓಕೆ, ನಿಮ್ಮ ಹೆಸರು ಅಣ್ಣ?
ಬಸವರಾಜ್ ಅಂತ.
ಫೋನ್ ನಂಬರ್ ಏನೋ ಕೊಡ್ಲಿಕ್ಕೆ ಆಗುತ್ತಾ?
ಹಾ.
ಹೇಳಿ.
99 16 25 21 83.
ಹಾ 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 ಹಾ. Thanks ಅಣ್ಣ, thank you so much.
ಹಾ.
ಲಾಸ್ಟ್ ಅಷ್ಟೇ ಅಣ್ಣ ಕೊಡೋದು?
ಹಾ, 95 ಫೈನಲ್.
95.
ಅರಬ್ಗಟ್ಟೆರು ಅಜ್ಜ ಏನ್ ಹೊನ್ನಾಳಿ ಅರಬ್ಗಟ್ಟೆರು ಎಲ್ಲ ನೀವು ಇಲ್ಲಿ.
ಹಾಂ ರೀ. ಏ ಭಾಳ ನಮ್ದು ಭಾಳ ಪ್ರಸಿದ್ಧಿ ಐತಿ ರೀ.
ಹೌದು.
ಹಾಂ ಹಾಂ.
ಇನ್ನು ಏನ್ ಹಲ್ ಮಾಡಿಲ್ಲ ಅನ್ಸುತ್ತೆ.
ಅಲ್ಲಿ ಎರಡಲ್ರಿ.
ಎರಡಲ್ಲಿ ಇದಾವ?
ಹಾಂ ರೀ.
ಅಂದ್ರೆ ವ್ಯವಸಾಯದ ಪ್ರಾಕ್ಟೀಸ್ ಆಗಿತ್ತಾ?
ಹಾಂ, ಪ್ರಾಕ್ಟೀಸ್ ಮಾಡಿದ್ದು.
ಕೆಲಸ ಮಾಡಿದಾವೆ ಹೊಲದಲ್ಲಿ?
ಹಾಂ, ಪ್ರಾಕ್ಟೀಸ್ ಮಾಡಿದ.
ಗಾಡಿಗೆಲ್ಲ ಹೂಡಿರ?
ಹಾಂ, ಪಕ್ಕ.
ಹಾ, ನೀಟಿದ್ರ ಅದೇ.
ಹ್ಮ್.
ಏನ್ ಫೈನಲ್ ರೇಟ್ ಏನು?
ಫೈನಲ್ 85 ರೂಪಾಯಿ ಕೊಡ್ತೀವಣ್ಣ.
ಹೌದಾ?
ಹಾಂ.
ಯಜಮಾನ್ ನಮಸ್ತೆ.
ಹಾಂ ಹಾಂ, ಹಸು ಇಡೀ ಸ್ವಲ್ಪ ಹೊಸ ಇಡೀ ಹಸು.
ಹಸಿರು ಟವಲ್ ನೋಡಿದ ಖುಷಿ ಆಯ್ತು. ಹಾ ಹಾ, ಫೈನಲ್ ರೈಟ್, ಅದೇ ಫೈನಲ್ ರೇಟ್ ಅಲ್ಲ?
ಆಯ್ತು. ಫೈನಲ್.
ಓಕೆ, ಚೆನ್ನಾಗಿದೆ. ಏನ್ ಹೆಸರು ಯಜಮಾನ್ರ ನಿಮ್ದು?
ಹ್ಮ್.
ಹಾಲೇಶಪ್ಪ. ಒಳ್ಳೆ ನೀವು ಅರಬ್ಗಡ್ಡೆ ಯಾವ ಊರು?
ಸರಿ, ಆರಾಮ.
ಹೌದಾ? ತುಂಬಾ ಖುಷಿ ಆಯ್ತು ನಿಮ್ಮನ್ನೆಲ್ಲ ಮಾತಾಡ್ಸಿ. Thank you.
ಎಲ್ಲ ಖುಷಿ ಆಗ್ತಂಡ್ರಿ.
ಹಾ
ತಗೊಂಡು
ಅಣ್ಣ, ಇದು ಎಷ್ಟಲ್ಲಿ ಮಾಡಿ ಅವು? 85. ಹಾ, ಎಲ್ಲ ವ್ಯವಸಾಯ ಮಾಡಿರವ, ಬುಸ್ಸು ಬಿಡ್ತಾ ಇದಾವ, ಹಾಗೆ ತೆಗಿಯೋದೇನಿಲ್ಲ. ಇನ್ನಪ್ಪ ಎಳೆ ಇದಾವು. ಫೈನಲ್ ರೇಟ್ ಏನಂದ್ರಲ್ಲ? 9. ಓಕೆ ಅಣ್ಣ, ಓಕೆ thanks. ಯಾವ ಇದ್ರೆ ಮಾಹಿತಿ ಕೊಡಿ, ಏನ್ ರೇಟ್ ಹೇಳಿದೆಮ್ಮ? ತಗೋಣ ಬಂಗಾರ, ಇಲ್ಲ ನಿಂತೆ ವಿಡಿಯೋ ಮಾಡ್ಕೊಂತೀನಿ. ಏನ್ ರೇಟ್ ಹೇಳಿದ್ರಿ? 95 ಜೋಡಿ. ಈಗ ಹಲ್ಲು ಎಷ್ಟು ಮಾಡಿದಾವೆ? ನಾಲ್ಕಲ್ಲು. ತಡ್ರಿ ಅಣ್ಣ, ವ್ಯವಸಾಯ ಮಾಡಿದವಂತೀಯಪ್ಪ. ಚೆನ್ನಾಗ್ ಮಾಡ್ದ. ನಿಮ್ಮ ಹೆಸರು? ನಿಮ್ಮ ಹೆಸರಮ್ಮ?
Anil P.
Anil P. Number ಹೇಳ್ಬಿಡ್ರಿ ಅನಿಲ್.
9535 111 01.
ಹಾ ಹಾ, Thank you. ಯಾವೂರಮ್ಮ? ಇನ್ನು ರೇಟ್ ಆಗಿಲ್ಲ ಇವು?
ಇಲ್ಲ, ಮಾಡ್ತಾವ.
ಏನ್ ರೇಟ್ ಕೇಳ್ತಾ ಇದಾರೆ?
ಗೊತ್ತಿಲ್ಲ ಕಣ್ರಿ, ಅಲ್ಲಿ ಮಾತಾಡ.
ಅಂದಾಜು ಏನ್ ರೇಟ್ ಇರ್ಬೋದು?
ಏನಪ್ಪ, ನಾವು ಹೊಸಬ್ರೆ ಇದಕ್ಕೆ.
ಹೌದಾ?
ಏನ
46 ಬಿಡು, ಮತ್ತೇನು
ಎಲ್ಲಿ ಬಣ್ಣ ಎಲ್ಲಿ?
ಹಿಡ್ಕ.
46 ಜೋಡಿ. ಅರೆ ಅರೆ, ಅರೆ.
ಹಿಡ್ಕ.
46 ತೃಪ್ತಿ ಇಲ್ಲ ಅಣ್ಣ, ಬಿಚ್ಕೊಂತು. ಎಲ್ಲ ನಾಲ್ಕಲ್ ನಾವು, ಎರಡು ಹಲ್ಲು ಐತಿ, ಒಂದ್ ನಾಲ್ಕು ಹಲ್ಲು ಐತೆ ಅದು. ಇಲ್ಲ, ಅದೇ ಅದೇ ನೋಡಿದ್ರೆ ಜೊತೆಗೆ ಜೋಡಿ ಚೆನ್ನಾಗಿದೆ. 46 ಫೈನಲ್ ಆಯ್ತು.
ಖರೆ ಅವು ಏನು ನೋಡ್ರಿ, ಮಂದಿ ಅಣ್ಣಂಗ ಹೇಳ್ತಾನೆ.
ನೋಡಿ ಇಲ್ಲ, ಪ್ರಾಕ್ಟೀಸ್ ಇಲ್ಲ.
ಅಷ್ಟ ಕೊಡ್ತಾ ಹಗ್ಗ ದಂಡಿ ಜವಾಬ್ದಾರಿ ಏನಾರ ಗೊತ್ತಿಲ್ಲ.
ನೀನ್ ಅಲ್ಲೇ ಯಾವಾಗ ಅಲ್ಲಿ
ಪ್ರಾಕ್ಟೀಸ್ ಮಾಡಿಸ್ತಾರ, ಪ್ರಾಕ್ಟೀಸ್ ಇಲ್ದಾನೆ ಇಲ್ಲ. ಏನಪ್ಪಾ ಸೇಲಾತ ಅವ್ರದ? ತಡಿ ಮಾತಾಡ್. ಹಳ್ಳಿಕಾರ.
ಫೋನ್ ಮಾಡಿ ನಾಳೆ ಬರ್ತಾರೆ.
ಆ ಕಡೆ ಹಗ್ಗ ಹಾರ್ತ್ ಕೊಡು. ಅದೋಡಂಗೆ.
ಸಾಹುಕಾರ ನಿಮ್ಮವ?
ಅವ್ರವೇ.
ಅವರವ ನಿಮ್ಮವ?
ಅವ್ರವೇ ಕೇಳ್ರಿ.
ತಡಿ ತಡಿ, ಒಂದ್ ನಿಮಿಷ ಒಂದ್ ನಿಮಿಷ ತಡಿ.
ಏ ಅದೆಲ್ಲ ನಮಗೆ ಬರಲ್ಲ ಬರ.
ಏ ನಾನೇ ರೇಟ್ ಕೇಳ್ತೆ ಹೇಳ್ತೆ ಅಂದೆ. ಕಡೆ ಅಲ್ಲಿ ಹೋರಿಗಳು ಯಾವ ಊರಿಂದ ಬಂದ್ರೆ ಅಣ್ಣ? Okay, MST black and mix white patches Hallikar. ಸೌಕರ್ಯ ಯಾವ ಊರು ನಿಮ್ದು?
MAT.
MAT. ಏನ್ ರೇಟ್ ಹೇಳಿದ್ರಿ?
93.
93. ಹೊಲ ಅದೆಲ್ಲ ಎಲ್ಲ ವ್ಯವಸಾಯ ಮಾಡಿದಾವು. ಲಾಸ್ಟ್ ಫೈನಲ್ ರೇಟ್ ಏನ್ ಕೇಳ್ತಾ ಇದ್ರಿ? ಏನ್ ಲಾಸ್ಟ್ ರೇಟ್ ಏನಿದೆ ಫೈನಲ್ ರೇಟ್? ಏನ್ ಫಿಕ್ಸ್ ಅಷ್ಟೇನಾ?
90 ಕಮ್ಮಿ.
90ಕ್ಕೂ ಕಡಿಮೆ ಇಲ್ಲ ಜೋಡಿ. ನಮಸ್ತೆ ಯಾವೂರಪ್ಪ?
ಸರ್. ನಮಸ್ತೆ. ಕೆಂಚಿಕೊಪ್ಪ ಸರ್.
ಏನ್ ಹೆಸರು ನಿಮ್ದ?
ವಸಂತ್ ಕುಮಾರ್.
ಆಗ್ಲಿಂದ ಹುಡುಕ್ತಾ ಇದ್ರಿ ಹುಡುಕ್ತಾ ಇದ್ರಿ ಹೋರಿಗಳು ಅನ್ಸುತ್ತೆ. ಎಷ್ಟು ಹೋರಿ ಖರೀದಿ ಮಾಡಿದ್ರೆ ಇನ್ನು ನೋಡ್ತಾ ಇದ್ದೀರಾ?
ಸರ್, ನಮ್ದು ಒಂದ್ ಎತ್ತಿ ಜೋಡಿ ಬೇಕಿತ್ತು ನೋಡ ಅಂತ.
ಹತ್ರ ಹಿಡ್ಕೊಳ್ರಿ ಮೈಕು. ಹಾ,
ನಮ್ಮೊಂದ್ ಎತ್ತಿ ಜೋಡಿ ಬೇಕು ನೋಡ ಅಂತ ಬಂದ್ವಿ ಸರ್.
ಬಂದ್ರ ಏನ್ ಎಡಕ್ ಬಲಕ್ಕೆ
ನೋಡ್ಬೇಕು ಅನ್ಕ ಹೆಂಗ ಆಕತ್ತ ನೋಡಕ್ ಸರ್.
ಹಂಗೆ? ಓಕೆ ಓಕೆ. ಈಗೇನ್ ವ್ಯವಸಾಯದವ್ರು ಎಲ್ಲಾರು ಏನ್ ರೇಟ್ ಅಲ್ಲಿ ಹುಡುಕ್ತಾ ಇದ್ರಿ ನೀವು?
ಸರ್, ಒಂದ್ 40ರೊಳಗೆ ಹುಡುಕ್ತಿವಿ.
ಓಕೆ, ನೋಡೋಣ, ಸಿಕ್ಕರೆ ಒಳ್ಳೇದಾಗ್ಲಿ. ಹೇಳಿದ್ರಿ?
ಇವು 65 ಹೇಳ್ತಾ ಇದೀರಿ.
65.
ಹಾ.
ಓಕೆ. ಏನು ಹಲ್ಲು ಮಾಡಿದ ಇಲ್ಲ?
ಹಲ್ಲು ಎರಡಲ್ಲು ನಾಲ್ಕಲ್ಲು.
Okay okay. Final rate?
Final 66 ಆದ್ರೆ ನಾಲ್ಕಾದ್ರೆ ಕೊಡ್ತೀವಿ.
64 ಆದ್ರೆ ಕೊಡ್ತೀರಾ?
ಹಾ ಹಾ, ಜೋಡಿ.
ಓಕೆ, ಫೈನಲ್ ಜೋಡಿ. ಯಾವ ಊರು ಅಣ್ಣವ್ರದು?
ನಮ್ ಚೀಲೂರು.
ಚಿಲ್ಲೂರ್. ಹೆಸರು ಹೇಳ್ಬೋದಾ?
ಫೈರೋಜ್ ಅಂತ.
ಫೈರೋಜ್. ನಂಬರ್ ಏನಾದ್ರು ಕೊಡ್ಬೋದಾ? ಹೇಳಿ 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 ಹೇಳಿ.
ಹಾ, ನಂಬರ್ ಕೊಡ್ತೀವಿ.
ಹಾ ಹಾ
9480277463.
ಓಕೆ,
ಹಾ.
Very nice.
ಹೇ.
ಬಂದೆ ಬಂದೆ ಬಂದೆ. ಹಬ್ಬದ ಹೋರಿದು ಯಾರು ಮಾಹಿತಿ ಕೊಡಂಗಿಲ್ಲ. ಯಾರು ಇದಾರೆ ಯಜಮಾನ್ರಿದ್ರು? ಹಬ್ಬದ ಹೋರಿದು ಮಾಹಿತಿ ಕೊಡಂಗಿಲ್ಲ. ಯಾರು ಕೂಡ ಚೆನ್ನಾಗೈತೆ ಕಲರ್. ನಿಮ್ದು ಯಜಮಾನ್ರೆ? ಇದು ಯಾವ ಜಾತಿ ಇದು ಹೋರಿ? ಇದು ಹಿಡ್ಕ ಕೈಗೆ ಹಂಗೆ ಹಿಡ್ಕ.
ಇದು ಮಲ್ನಾಡ್ ಕಗ್ಗಾರಿ ಇದು.
ಮಲ್ನಾಡ್ ಕಗ್ಗ.
ಹಾ, ಹಬ್ಬದ.
ಹಬ್ಬದ ಅದೇ ಕಗ್ಗ ಅದು ಹಬ್ಬದ ಹೋರಿ. ಏನ್ ರೇಟ್?
ಇದು 40,000 ರೀ.
ಹಾ, ಹಬ್ಬದ ಹೋರಿಗಳು ಸ್ವಲ್ಪ ಕಡಿಮೆ ಇರ್ತಾವಲ್ಲ ರೇಟ್?
ಹಬ್ಬದ ರೇಟ್ ಜಾಸ್ತಿ ರೀ.
ರೇಟ್ 45. ಹಾ,
ಇದು ಹಬ್ಬ ಮಾಡ್ಲಂಗಿದ್ರೆ ಕಸಿದಾದ್ರೆ ಬಾಕಿ ಟೈಮ್ 18-20 ಸಾವಿರದ್ರಿ.
ಹೌದಲ್ಲ?
ಹಬ್ಬ ಮಾಡೋದಲ್ಲ 40,000.
ಸ್ವಲ್ಪ ಹತ್ರ ಒಂದ್ ಫೋಟೋ ತಗೋಣ.
ಸ್ವಲ್ಪ ಹತ್ಲ ಹೋದ್ರೆ TC ಹತ್ರ ಇರ್ಬೇಕ್ರಿ.
ಇಲ್ಲಿ ನೋಡಿ ಇಲ್ಲಿ. ಹಾ.
ಮನ್ಸಿಗೆ ಬೇಜಾರಾಗ.
ಇದು
ಇಬ್ರು ಜೀವವನ್ನು ಕಳೆದಿರ್ತಕ್ಕಂಥ ಹೋರಿ ಐರಾವತ. ಅಣ್ಣ, ಇವೆಷ್ಟು ಹಲ್ಲು?
ನಾಲ್ಕಲ್ಲ ಆರಲ್ಲ ಅಣ್ಣ.
4 ಹಲ್ಲು 6 ಹಲ್ಲು. ರೇಟ್ ಏನ್ ಹೇಳಿದ್ರಿ ಫೈನಲ್?
25 ಅಣ್ಣ.
25 ಒಂದಕ್ಕೆ?
ಜೊತೆ ಜೊತೆ ಹಾ.
ಜೊತೆ. ಜೊತೆ ಎಷ್ಟಂದ್ರೆ?
1.25.
1.25. ಹ್ಞೂ ಅಣ್ಣ, ಹ್ಞೂ ಅಣ್ಣ, ಅದಕ್ಕೆ ಅದು ನಂಗೆ ಬರೀ 25 ಕೇಳಿಸ್ದಂಗ ಆತು.
1.25 ಅಣ್ಣ.
ಹಬೀಬುಲ್ಲಾ ಖಾನ್ ಅಣ್ಣವ್ರು ಹೇಳ್ತಿರ್ತಕ್ಕಂಥ 1.25 ಹೇಳ್ತಿದಾರೆ. ಎಲ್ಲ ಚಕ್ಡಿ ಗಿಕ್ಡಿ ಎಲ್ಲ ಎಲ್ಲ ಚೆನ್ನಾಗಿ ವರ್ಕ್ ಮಾಡಿದಾವಲ್ಲ?
ಎಲ್ಲ ಎಲ್ಲ ಕೆಲ್ಸಕ್ಕೆ ಬಾಳ ಪಾಳ ಐತಣ್ಣ.
ಹಾ ಹಾ.
ದಡಮ್ಗಟ್ಟೆ.
ಯಾವ ಊರಣ್ಣ?
ಬೈಗಳ್ಳಿ ಅಣ್ಣ.
ವಯನಾಡ್. ಏನ್ ಹೆಸರು?
ಪರ್ಸಪ್ಪ.
ಇವತ್ತು ಹಳ್ಳಿಕಾರು ಮತ್ತೆ ಅಮೃತ್ ಏನು ಫುಲ್ ಕ್ರಾಸ್ ಆಗೈತೆ ಸ್ವಲ್ಪ, ಸಖತ್ ಆಗೈತಿ ಗೂಳಿ. ಏನ್ ರೇಟ್ ಹೇಳಿದ್ರಿ ಫೈನಲ್?
ಅವು 65 ಹೇಳಿದ್ವಿ.
65.
ಹಾ.
ಓಕೆ ಓಕೆ. ಏ ಭಾರಿ ಚೆನ್ನಾಗಿದೆ ಅಣ್ಣ.
ಹಾ, ವರ್ಕ್ ಅದಾವ್ರಿ.
ಎಲ್ಲ ಚೆನ್ನಾಗಿ ಕೆಲಸ ಮಾಡಿದವಲ್ಲ?
ಹಾ.
ಏ ಹಬ್ಬದ ಹೋರಿ ನೋಡ್ದಂಗ ಆಗತ್ತಲ್ರಿ ಇವನ್ನ?
ಹಬ್ಬ
ಹಾ, ಭಾರಿ ಚೆನ್ನಾಗಿದಾವ. ವ್ಯವಸಾಯ ಹೊಡಿಯವು, ಒಳ್ಳೇದಾಗ್ಲಿ, ಚೆನ್ನಾಗಿದಾವ. ಜವಾರಿ ಎಮ್ಮೆ ಅಲ್ಲ? ಕರು ಇದ್ರದೇ ಅಣ್ಣ ಇದು?
ಹಾ, ಅದೇ.
ಚೆನ್ನಾಗಿದೆ ಜವಾರಿ ಎಮ್ಮೆ. ಕಸ ಇನ್ನೂ ಬೀಳ್ತೈತಲ್ಲ?
ಹಾ, ಕಸ ಹಾಕಿಲ್ಲ.
ಹ್ಮ್ ಹ್ಮ್. ಏನ್ ಚೊಚ್ಚಲ ಅಣ್ಣ ಇದು?
ಎರಡನೇ ಕರ.
ಎರಡನೇ ಕರನ? ಚೆನ್ನಾಗಿದೆ. ಏನ್ ರೇಟ್ ಹೇಳಿದ್ದು?
ಇದು 52 ಆಗ್ತಾವ್ರಿ.
52. Okay okay. ಹಾಲಿಂದ ಏನ್ ಭರವಸೆ ಐತಣ್ಣ ಇದು?
ಹಾಲು 3.5 ಲೀಟ್ರ್.
ಭರವಸೆ ಅಷ್ಟೇ ನಾ ಕೇಳ್ತಿರೋದು. 3.5 ಲೀಟ್ರ್.
3, 3.5.
ಹಾ ಹಾ. ಇನ್ನು ಕಸ ಹಾಕಿಲ್ಲಲ್ಲ?
ಹಾ.
3, 3.5 ಲೀಟ್ರ್.
ಹಾ.
ಲಾಸ್ಟ್ ಫೈನಲ್ ರೇಟ್ ಅಣ್ಣ?
45 ಬಂದ್ರೆ ಕೊಡ್ತಾವ್ರಿ.
65. ಅಣ್ಣ, ನಂಬರ್ ಏನಾದ್ರು ಕೊಡ್ತೀರಾ?
9900 153245.
ಹಾ. ಕ್ಲೀನಾಗಿ ಇನ್ನೊಂದ್ಸತಿ ಹೇಳ್ಬಿಡ್ರಿ.
9900 153245.
ಹಾ. ಓಕೆ ಅಣ್ಣ, thank you. ಹೆಸರು ಗೊತ್ತಾಗ್ಲಿಲ್ಲ ಅಣ್ಣವ್ರದ್ದು.
ಚಿಕ್ಕಪ್ಪ.
ಜವಾರಿ ಕ್ರಾಸ್ ಬರುತ್ತೆ ಯಜಮಾನ್ರಿ ಇದು?
ಹ್ಞೂ ರೀ.
ಎಷ್ಟು ಸೂಲ್ ಆಗೈತಿ ಇದು?
ಇದು ಮೂರನೇ ಕರ.
ಮೂರನೇದಾ? ಇರ್ಲಿ ಇರ್ಲಿ ಸರ್, ಇರ್ಲಿ ಬಿಡ್ರಿ, ಇರ್ಲಿ. ಮೂರನೇ ಕರ. ಹಾಲಿಂದು ಏನು ಭರವಸೆ ಐತಿ ಯಜಮಾನ್ರಿ ಇದು? ಹಾಲು ಏನ್ ಕೊಡ್ಬೋದು?
3, 2.5.
3, 2.5. ಬೇರೆಲ್ಲ ಹಲ್ಲು ಎಷ್ಟಿರ್ಬೋದು ಯಜಮಾನ್ರೆ?
ಬಾಯ್ಬಿಡ.
ಬಾಯ್ಗೊಳಿ. ಓಕೆ. ಏನ್ ರೇಟ್ ಹೇಳ್ಬೋದು ಲಾಸ್ಟ್ ಫೈನಲ್ ರೇಟ್ ನಿಮ್ದು?
ಲಾಸ್ಟ್ ಒಂದು 28 ಬಂದ್ರೆ.
ಓಕೆ. ನಿಮ್ಮ ಹೆಸರು ಯಜಮಾನ್ರ?
ಸುರೇಶಪ್ಪ.
ಸುರೇಶ್. ಯಾವ ಊರಿಂದ ಬರ್ತೀರಿ?
ಕತ್ತಿಗೆ ಮಾದಿನ.
ಫೋನ್ ನಂಬರ್ಗಳು ಏನಾದ್ರು ಕೊಡ್ತೀರಾ ರೈತರಿಗೆ? ಎಮ್ಮೆಗಳು ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ ನಿಮ್ಗೆ. ಹೇಳಿ ನಂಬರ್ ನೆನಪಿದ್ರೆ ಹಂಗೆ.
ಬೇಕು ಅಂದ್ರೆ ಕೊಟ್ಟು. 98 45 11 03 93.
ಹಾ. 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 Okay, thank you.
ಏನ್
ಸರಿ.
ಸರ್, ಏನ್ ರೇಟ್ ಹೇಳಿದ್ರಿ?
30,000.
30,000. ಸರ್, ಈಗ ಇದೇನು ಎಷ್ಟನೇ ಹಲ್ಲು ಏನು ಅನ್ನೋ ಏನಾದ್ರು ಮಾಹಿತಿ ಐತ್ರ?
ನಾಲ್ಕನೇ ಅಲ್ಲ.
ನಾಲ್ಕನೇ ಹಲ್ಲು. ಇದು ಹಾಲ ಗಬ್ಬ ಸರ್ ಈಗ?
ಗಬ್ಬು.
ಗಬ್ಬು. ಓಹೋ. ಫೈನಲ್ ರೇಟ್ ಇದು? ರೇಟ್ ಫೈನಲ್ 28.
28.
ಸರ್, ಈ ತರ ಹಸುಗಳು, ಈ ತರ ಹೋರಿ ಏನೋ ಸಿಗುತ್ತೆ ಅನ್ನೋದಾದ್ರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಾದ್ರು ಕೊಡ್ಬೋದ್ರಾ? ಫೋನ್ ನಂಬರ್ ಹೇಳಿ.
ಕೊಡ್ತೀವಿ. ಕೊಡ್ತೀವಿ ಸರ್.
ಹೆಸರು ಹೇಳಿ ಫಸ್ಟ್, ನಂಬರ್ ಹೇಳಿ.
ಇಮ್ರಾನ್.
ಹಾ ಹಾ
8618142694.
Okay okay Imran, nice.
ಜರಾಗ್ಲಿ.
ದೊಡ್ಡೇಶ, ಈ ಕಡೆ ನೋಡ್ರಿ.
ಹಾ ನೋಡ್ರಿ,
ನಿಮ್ದು ಯಾವ ಜಾತಿ ಎಮ್ಮೆಪ್ಪ ಇದು?
ಇದು ಒಂದ್ ಆಟೆ ಎಮ್ಮೆ ಅಂತ.
ಓಕೆ.
ಹಿಂದಿ ಬರ್ತತಿ ಮಗ.
ಸಿಂಧಿ ಮಿಕ್ಸ್ ಐತ್ರಿ, ಮಿಕ್ಸ್ ಐತೆ ಸಿಂಧಿ.
ಹಾ, ಸಿಂಧಿ ಮಿಕ್ಸ್ ಐತಿ.
ಹಾ, ಫಸ್ಟಿನ ಸೂಲಿ ಎರಡಲ್ಲಾಗೈತೆ.
ಎರಡಲ್ಲಿ ಐತಿ.
42,000 ಖರೀದಿ ಹೇಳಿದೆ.
ಹಾ, ಹಾಲಗಬ್ಬ.
ಕಬ್ಬ ಇನ್ನೊಂದ್ 15 ದಿವಸ ಕರಾಗ್ತದೆ.
ಹ್ಮ್ ಹ್ಮ್ ನಮ್ ನಲ್ಲೂರಿಗೆ, ಸಾರಿ, ಇದು ಹೊನ್ನಾಳಿಗೆ ಎಮ್ಮೆಗಳು ಕಡಿಮೆ ಬರ್ತಾವಲ್ಲ, ಏನ್ ರೀಸನ್ ಅಪ್ಪ? ಸುಮಾರು ಜನ ಕೇಳ್ತಾರೆ, ಸೌಕರ್ರು ಒಂದಿಬ್ರು ಮೂವರು ಸಿಗ್ತಾರೆ ನಮ್ಗೆ ಯಾವಾಗ್ಲೂ.
ದನಗುಲಿ ಇಲ್ಲ ಅಮ್ಮ ಈಗ ಅಣ್ಣ,
ದನಗಳು ಮೇವ್ ಹಾಕ್ಲಾರ್ದ ಮಾಡ್ತಾ ಇದಾರೆ.
ಮೇವ್ ಹಾಕ್ಲಾರ ಎಲ್ಲಾ ಮಾಡ್ತಿದಾರೆ ನೋಡ್ರಿ ಇಡ್ರಿ. ನಿಮಗೆ
ದೊಡ್ಡೇಶ್, ಹಂಗೆ ಸ್ವಲ್ಪ ಮುಂದೆ ಕೇಳ್ಕ ಬಾ. ಹಾ ಹಾ, ಏ ಸೌಕರ್ಯ ಬರ್ತಾರೆ ನೋಡ್ರಿ.
84 31 33 67 35.
ಹಾ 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 ಹಾ. ಯಾವೂರು?
ಬಸನಹಳ್ಳಿ.
ಓಕೆ. ಮಗ ಶಂಕರಣ್ಣ ಮಗ ಡಾಕ್ಟರ್, ವೆರಿ ಗುಡ್. ಶಂಕರಣ್ಣ ಯಾವ ಊರವರು?
ಒಡೆಯರ್ತಾರ.
ಓಕೆ, ಏನ್ ಭಾರಿ ಹೇಳ್ತಾರೆ ನಿಮ್ ಬಗ್ಗೆ, ಏನ್ ರೈತರ ಬಗ್ಗೆ ಏನ್ರಿ?
ನೀ ಹೇಳ್ತಾರೆ ಸುಮ್ನೆ ಹೇಳೋದೇ ಅಲ್ಲ, ಮತ್ತೆ ಕೇಳ್ಕೊಂತಿರ್ತಾರ, ಕೇಳ್ಕೊಂತಿರೋದು.
ಸುಮ್ನೆ ಯಾರು ಹೇಳ್ತಾರೇನ್ರಿ?
ಫೇಮಸ್ ಫೇಮಸ್.
ಹಾ,
ಸುಮ್ನೆ ಯಾರು ಹೇಳ್ತಾರ?
ಇದು ಯಾವ ಬ್ರೀಡ್ ಎಮ್ಮೆ ಅಣ್ಣ ಶಂಕರಣ್ಣ?
ನಾಟಿ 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 ಎಮ್ಮೆ.
ನಾಟಿ ಎಮ್ಮೆ. ಏ, ಹಾಲ ಗಬ್ಬ ಅಣ್ಣ ಈಗ?
ಕಬ್ಬ ಕಬ್ಬ.
ಓಕೆ, ಎಷ್ಟೇ ಸೂರಲ್ಲಿ ಇತ್ತಿದು?
ಮೂರನೇದು.
ಮೂರನೇದು. ಹಲ್ಲು ಏನ್ ಮಾಡಿದ್ ಶಂಕರಣ್ಣ?
ಆ ಕಡೆಯಲ್ಲ.
ಹಲ್ಲು ಕಡೆ ಹಲ್ಲು.
ಹಾ,
ಫೈನಲ್ ರೇಟ್ ಏನ್ ಹೇಳ್ತೀವಿ ಶರಣ ಇದು?
32 ಬಂದು ಕೊಡೋದು, 35.
ಓಕೆ, ಹಂಗೆ ಶಂಕರಣ್ಣ ನಂಬರ್ ಬೇಕು.
ಇಸ್ಗೆ ಇಸ್ಗೆ. ಹಾ, 33.
ಹಾ, ಕೇಳಿ ಕೇಳಿ ಬಿಡ್ರಿ, ರೇಟ್ ಕೇಳಿ.
33, 35 ಹೇಳ್ತಿದ್ವಿ.
ಈಗ ಫೋನ್ ನಂಬರ್ ಹೇಳ್ರಿ ಶಂಕರಣ್ಣ ಹಂಗೆ ನಿಮ್ದು.
ಹಾ ಹಾ,
ಓಹೋ.
77 60 33 25 02.
ಹಾ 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 ಹಾ. ಸಣ್ಣ ಇದು ಶಂಕರಣ್ಣ ನಂಬರ್ ಏನಾದ್ರು ಇದ್ರೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು.
ಹಾ, 65 ಹೇಳಿ ಸರಿ.
10,000 ಹೇಳಿದ್ವಿ ರೀ.
ಹಾ,
24.5 ಕೊಟ್ವಿ ರೀ.
24 ಕೊಟ್ರೆ ಕೋಣ.
24.5 ಕೊಟ್ವಿ.
ಹಾ ಹಾ, ಅಬ್ಬಬ್ಬಬ್ಬ, ಜೋರ್ ಐತಪ್ಪ.
ಅಲ್ಲಿ ಎರಡಲ್ಲ.
ಇನ್ನೆರಡಲ್ಲ?
ಎರಡಲ್ಲ.
ಹ್ಮ್ ಹ್ಮ್ ಬಾರಿ ಜೋರ್ ಐತಪ್ಪ. ಇನ್ನೆರಡಲ್ಲ ಅಂದ್ರೆ ಇನ್ನೂ ಬಾರಿ ಜೋರ್ ಆಕತ್ತಿದು.
ಹಾ, ಇನ್ನು ಬಾರಿ ಜೋರ್ ಆಕತ್ರಿ.
ಅಣ್ಣರ್ದು ಯಾವ ಊರು?
ಬಿದ್ರಿಗೆಡ್ಡೆ.
ಇದ್ರಗಟ್ಟಿ. ಹಾ ಹಾ, ಹೆಸರು ಅಣ್ಣ?
ಅಣ್ಣಪ್ಪ ಅಂತ.
ಅಣ್ಣಪ್ಪ. ಓಕೆ, ಎಷ್ಟು ಸೇಲ್ ಐದು? 20?
24.5.
24.5.